ಎಣ್ಣೆ, ತುಪ್ಪ ಮತ್ತು ಅಡಿಗೆ ಮನೆ ಮಳಗೋದ್ರ ಜೊತೆಗೆ ನಮ್ಮ ಹಿತ್ತಲ ಮದ್ದನ್ನ ಒಂದು ನೋಡ್ಕೊಂಬರೋಣ ಸ್ನೇಹಿತರೆ. ಸ್ನೇಹಿತರೆ, ಇದನ್ನ ನಾವು ತುತ್ತಿ ಗಿಡ ಅಂತಾರೆ ಅಥವಾ ಅತಿಬಲ ಅಂತ ಹೇಳ್ತಾರೆ. ಸೊ ಕೆಲವು ಉತ್ತರ ಕರ್ನಾಟಕದಲ್ಲಿ ಇದಕ್ಕೆ ತುರ್ಬಿ ಗಂಟಿನೂ ಅಂತ ಹೇಳ್ತಾರೆ. ಸೊ ಈ ಅತಿಬಲ, ಆಮೇಲೆ ಇದಕ್ಕೆ ಅಸ್ಥಿ ಸಂಹಾರಿಕ ಅಂತ ಹೇಳ್ತಾರೆ, ಅಂದ್ರೆ ಮಂಗರಬಳ್ಳಿ ಅಂತ. ಸೊ ಈ ಮಂಗರಬಳ್ಳಿ ಏನಕ್ಕೆ ಅಂತಂದ್ರೆ ಇದು ನೋಡಿ ಗಿಣ್ಣು ಗಿಣ್ಣಿದೆ, ಹಡ್ಜೋಡ್ ಅಂತ ಹೇಳ್ತಾರೆ ಹಿಂದಿಯಲ್ಲಿ. ಹಡ್ಜೋಡ್ ಅಂದ್ರೆ ಹಡ್ ಅಂದ್ರೆ ಮೂಳೆ, ಮೂಳೆ ಮುರಿದಾಗ ಈ ಒಂದು ಕಾಂಡದ ಒಂದು ಪೇಸ್ಟ್ ಅನ್ನ ಕಟ್ತಾರೆ, ಕಟ್ಟಾಕಿ. ಹಾಗೆ ಇದು ಬಂದ್ಬಿಟ್ಟು ನಿಮ್ಗೆ ಕರಿಲೆಕ್ಕಿ ಅಂತ ಹೇಳಿ ನೀರ್ಗುಂಡಿ ಅಂತ ಹೇಳ್ತಾರೆ, ನೀರ್ಗುಂಡಿ. ಮತ್ತೆ ಇದು ಬಂದರ್ ಗಿಡ ಅಂತ ಹೇಳ್ತಾರೆ. ಬಂದರ್ ಸೊಪ್ಪು ಅಂತಂದ್ರೆ ಅಂದ್ರಕೆ ಗಿಡ ಅಂತೇಳಿ ಹಳ್ಳಿಗಳ ಕಡೆ ರೈತರೆಲ್ಲ ಈ ಕಸಬಾರಿಗೆ ಮಾಡಕ್ ಬಳಸ್ತಾರೆ ಇದನ್ನ. ಸೊ ಇವೆಲ್ಲ ನಮ್ಮ ಪ್ರಕೃತಿ ದತ್ತವಾಗಿ ಭಗವಂತ ನಮ್ಗೆ ಇಷ್ಟೆಲ್ಲ ಕೊಟ್ಟಿದ್ದಾನೆ ಸ್ನೇಹಿತರೆ. ಇವೆಲ್ಲ ನಿಮ್ಮ ಮನೆ ಸುತ್ತಮುತ್ತ ಸಿಗ್ತಕ್ಕಂಥ ಪದಾರ್ಥಗಳೇ. ಸೊ ಇದರಲ್ಲಿ ಬಂದರ್ ಗಿಡ ಮಾತ್ರ ಸ್ವಲ್ಪ ಕುರುಚಲ್ ಕಾಡುಗಳಲ್ಲಿ ಸಿಗ್ತದೆ. ಇದು ಬಿಟ್ರೆ ನೀವು ತುತ್ತಿ ಗಿಡ ಆಗಿರ್ಬೋದು, ಮಂಗರಬಳ್ಳಿ ನೀವೇನಿಲ್ಲ ಇದನ್ನ ಬೆಳೆಸ್ಕೋಬೇಕಾದ್ರೆ ಈ ಕಾಂಡ ಇದೆ ಅಲ್ವಾ, ಈ ಕಾಂಡನ ಇಷ್ಟು ನಿಮ್ಮ ಮನೆ ಹಿತ್ತಲಲ್ಲಿ ಒಂದು ಪಾಟಲ್ಲಿ ಹಾಕಿದ್ರು ಕೂಡ ಇದು ತುಂಬಾ ಅಗಲವಾಗಿ ಒಂದು ಮನೆಗೆ ಕಾಂಪೌಂಡ್ ಅಲ್ಲಿ ಹರಡ್ಕೊಂಡು ಬೆಳೆಯುವಂತ ಸಸ್ಯ ಇದು. ಸೊ ಈ ನಾಲ್ಕನ್ನ ಏನ್ ಮಾಡ್ಬೇಕಂತಂದ್ರೆ ಸುಮಾರು ಅಂದಾಜು ಒಂದು ನೂರ್ ನೂರು ಗ್ರಾಮ್ ಅಷ್ಟು ತಗೊಂಡು ಈ ಸೊಪ್ಪು ಮತ್ತೆ ಕಾಂಡ ಸಮೂಲ ತಗೊಂಡ್ರೆ ಏನ್ ತೊಂದರೆ ಇಲ್ಲ. ಸೊ ಒಂದು ನೂರ್ ನೂರು ಗ್ರಾಮ್ ತಗೊಂಡು ಇದರ ಒಂದು ಪೇಸ್ಟ್ ಮಾಡಿ ಒಂದು ಒಳಕಲ್ಲಲ್ಲಿ ಹಾಕಿ ಕುಟ್ಟಿ ಅಥವಾ ಒಂದು ಮಿಕ್ಸಿಗೆ ಹಾಕಿ ಪೇಸ್ಟ್ ತರ ಮಾಡ್ಕೊಂಡು ಇದನ್ನ ಸುಮಾರು ಒಂದು ಅರ್ಧ ಲೀಟ್ರ್ ಎಳ್ಳೆಣ್ಣೆ, ಶುದ್ಧವಾದಂಥ ಗಾಣದಲ್ಲಿ ತಂದಿರ್ತ ಎಳ್ಳೆಣ್ಣೆಗೆ ಹಾಕಿ ಇದನ್ನ ಚೆನ್ನಾಗಿ ಕುದಿಸಿ, ಕುದಿಸಿದ ಮೇಲೆ ಸ್ವಲ್ಪ ಬೇರೆ ಆರದ ಮೇಲೆ ಬೇರೆ ಪಾತ್ರೆಗೆ ಸೋಸ್ಕೊಂಡು ಅದರಲ್ಲಿ ಸುಮಾರು ಒಂದು ಕಾಲು ಲೀಟ್ರ್ ಅಷ್ಟಾದ್ರು ಸಿಗುತ್ತೆ ನಿಮ್ಗೆ ಒಂದು ಅರ್ಧ ಲೀಟ್ರಲ್ಲಿ. ಸೊ ಆ ಕಾಲು ಲೀಟ್ರಿಗೆ ಒಂದು ಇಪ್ಪತ್ತೈದು ಮೂವತ್ತು ರೂಪಾಯಿದು ಪಚ್ಚಕರ್ಪೂರ ಹಾಕ್ಬಿಟ್ಟು ನಿತ್ಯ ಏನು ನೋವುಗಳಂತ ಹೇಳಿದ್ವಲ್ವ, ಈ ನೋವುಗಳ ಮೇಲೆ ನೀವು ಹೊರಗಡೆಯಿಂದ ಅಪ್ಲೈ ಮಾಡ್ತಾ ಬಂದ್ರೆ ಏನಾಗ್ತದೆ, ಆ ನೋವುಗಳು ಖಂಡಿತವಾಗ್ಲೂ ಶಮನ ಆಗ್ತವೆ. ಸ್ನೇಹಿತರೆ, ಇದು ವಯಸ್ಸಾದ್ಮೇಲೆ ಬರ್ತಕ್ಕಂಥ ಸಂಧಿವಾತಕ್ಕೆ ಇದು ನಾವು ಮನೆಯಲ್ಲಿ ಮಾಡ್ತಕ್ಕಂಥ ಆಯಿಲ್ ಆಯಿತು. ಮತ್ತೆ ಈ ಮದ್ದುಗಳು ಕೂಡ ಅಷ್ಟೇನೆ, ತುಂಬ ಈ ಎಣ್ಣೆ, ತುಪ್ಪ, ಉಪ್ಪು, ಮತ್ತೆ ಪ್ರತಿಯೊಬ್ಬರು ಕೂಡ ಅಷ್ಟೇನೆ ಮನೆಯಲ್ಲಿ ಸೈಂಧವ ಲವಣ ಬಳಸಬೇಕು ಏಜ್ ಆದ್ಮೇಲೆ. ಸೊ ಇದು ಉಪ್ಪು ಉಪ್ಪು ಕೂಡ ನಿಮಗೆ ಜೀರ್ಣಕ್ರಿಯೆಗೆ ತುಂಬಾ ಸಹಾಯ ಮಾಡ್ತದೆ. ಸೊ ಇದು ವಯಸ್ಸಾದ್ಮೇಲೆ ನಾವು ಇದೊಂದು ಹೊರಗಡೆಯಿಂದ ಅಪ್ಲೈ ಮಾಡ್ಕೊಳ್ಳೋಕೆ ಮತ್ತೆ ಇದು ಮನೆ ಮದ್ದಾಯ್ತು. ಸೊ ಇದಲ್ಲದೇನೆ ನಾವು ಸ್ವಲ್ಪ ವಾಕಿಂಗ್ ಮಾಡುವಂಥದ್ದು, ಮತ್ತೆ ನಿಧಾನವಾಗಿ ಊಟ ಮಾಡುವಂಥದ್ದು, ನೀರನ್ನ ಮುಕ್ಕುಳಿಸಿ ಮುಕ್ಕುಳಿಸಿ ಕುಡಿಯುವಂಥದ್ದು, ಆಹಾರವನ್ನ ಅಗ್ದು ಅಗ್ದು ನುಂಗುವಂಥದ್ದು, ಮತ್ತೆ ಬೆಳಿಗ್ಗೆ ಒಂದು ಒಳ್ಳೆ ಊಟ, ಮತ್ತೆ ಮಧ್ಯಾಹ್ನ ಮೀಡಿಯಂ ಆಗಿ, ರಾತ್ರಿ ಬೇಗ ಮತ್ತು ಕಡಿಮೆ ಊಟ ಮಾಡುವಂಥದ್ದು, ಮತ್ತೆ ಈ ಮಣ್ಣಿನ ಮಡಿಕೆಯಲ್ಲಿ ಈ ಕುಕ್ಕರಲ್ಲಿ ಮಾಡಿರೋ ಅಡುಗೆ ಊಟ ಮಾಡದಿರುವಂಥದ್ದು, ಆಮೇಲೆ ನಿತ್ಯ ಈ ತಾಮ್ರದ ಒಂದು ಪಾತ್ರೆಯಲ್ಲಿ ಇಟ್ಟಿರತಕ್ಕಂಥ ನೀರು ಕುಡಿಯುವಂಥದ್ದಾಗಿರ್ಬೋದು. ಈ ಥರದ್ದು ಸುಮಾರು ನಾವು ಒಂದು ನಲವತ್ತೈವತ್ತು ವರ್ಷದ ಹಿಂದೆ ನಮ್ಮ ಭಾರತ ದೇಶದಲ್ಲಿ ಹೇಗೆ ನಮ್ಮ ಜೀವನ ಇತ್ತು ಅನ್ನೋದನ್ನ ನೋಡಿಕೊಂಡು ಆ ರೀತಿ ಜೀವನ ಪದ್ಧತಿಯನ್ನು ಅಳವಡಿಸ್ಕೊಂಡು ನಾವು ಇವೆಲ್ಲ ಮನೆ ಮದ್ದುಗಳ ಮುಖಾಂತರ, ಅಂದ್ರೆ ನಮ್ಮ ಅಡುಗೆ ಮನೆಯೂ ಕೂಡ ಒಂದು ನಲವತ್ತೈವತ್ತು ವರ್ಷದಿಂದ ಹೇಗಿತ್ತು ಆ ರೀತಿ ನಾವು ಒಂದೇ ದಿನ ಮಾಡ್ಕೊಳ್ಳೋಕ್ಕಾಗದಿದ್ರು ಕೂಡ ಹಂತ ಹಂತವಾಗಿ ಇವತ್ತೇನು ನಮ್ಮ ಮನೆಗೆ ಕುಕ್ಕರ್ ಬಂದಿದೆ, ಅಲ್ಯೂಮಿನಿಯಂ ಪಾತ್ರೆಗಳು ಬಂದಿದ್ದಾವೆ, ಮತ್ತೆ ನಮ್ಮ ಮನೆಯಲ್ಲಿ ಈ ಅಯೋಡೈಸ್ಡ್ ಉಪ್ಪು ಬಂದಿದೆ, ಈ ರಿಫೈನ್ಡ್ ಆಯಿಲ್ ಬಂದಿದೆ, ಈ ಅಮೃತದಂಥ ಬೆಲ್ಲದ ಬದಲಿಗೆ ಸಕ್ಕರೆ ಬಂದಿದೆ, ಈ ಮೈದಾ ಗೋಧಿ ಹಿಟ್ಟನ್ನೆಲ್ಲ ಜಾಸ್ತಿ ಬಳಸ್ತಾ ಇದ್ದೀವಿ. ಈ ಥರದವೆಲ್ಲ ಅಡುಗೆ ಮನೆಯಲ್ಲಿ ನಮ್ಮ ಹಳೆ ಕಾಲದ ಅಂದರೆ ಭಾರತ ದೇಶದಲ್ಲಿ ಏನು ಇವತ್ತೊಂದು ಮೂವತ್ತು ನಲವತ್ತು ವರ್ಷದಿಂದ ಬಳಸ್ತಕ್ಕಂಥ ಆಹಾರ ಪದಾರ್ಥಗಳನ್ನು ಬಳಸ್ಕೊಂಡು ಈ ಹಾಲು, ಮೊಸರು, ಬೆಣ್ಣೆ, ತುಪ್ಪ ಇವನ್ನೆಲ್ಲ ಯಥೇಚ್ಛವಾಗಿ ಊಟ ಮಾಡಿದ್ರೆ ಅದರಲ್ಲಿ ಇರ್ತಕ್ಕಂಥ ಜಿಡ್ಡಿನ ಪದಾರ್ಥಗಳು ಕೂಡ ವಯಸ್ಸಾದ ಮೇಲೆ ನಮ್ಗೇನಾಗ್ತಿದೆ, ಆ ಲೂಬ್ರಿಕೇಶನ್ ಆಗೋಕ್ಕೆ ಹೆಲ್ಪ್ ಮಾಡ್ತಿದೆ. ವಯಸ್ಸಾದವರಿಗೆ ಈ ಸಂದು ನೋವು, ಕೀಲು ನೋವು, ಮಂಡಿ ನೋವಿಗೆ ಯಾವ ರೀತಿಯ ಮನೆ ವೈದ್ಯನ ಮಾಡ್ಕೋಬೇಕಂತ ಹೇಳಿದೆ. ವಿಪರ್ಯಾಸ ಅಂತಂದರೆ ವಯಸ್ಸಾದವ್ರಿಗೆ ಹೇಳಿದೆ ನಾನು. ಸೊ ಸುಮಾರು ಜನ ನಮ್ಮ ಹತ್ರ ಸುಮಾರು ಇಪ್ಪತ್ತೈದು ವರ್ಷ, ಮೂವತ್ತು ವರ್ಷ, ನಲವತ್ತು ವರ್ಷದ ಒಳಗಡೆನವರು ಕೂಡ ನಮ್ಮ ತಮ್ಮ ದೈಹಿಕವಾದಂತಹ ಕೆಲವು ತೊಂದರೆಗಳನ್ನು ಹೇಳ್ತಾ ಬರ್ತಾ ಇದ್ದಾರೆ. ಸೊ ಮಂಡಿ ನೋವು, ಕತ್ತು ನೋವಾಗಿರ್ಬೋದು, ಭುಜದ ನೋವಾಗಿರ್ಬೋದು, ಸುಮಾರು ಈ ಥರದ್ದು ಮಾಂಸಪೇಶಿ ಅಂದರೆ ಮಾಂಸಖಂಡಗಳ ನೋವುಗಳು ಸುಮಾರು ಜನ ಈ ಥರದ್ದು ಕಾಯಿಲೆಗಳನ್ನು ಇವತ್ತು ಹೇಳ್ಕೊಂಡು ನಮ್ಮ ಹತ್ರ ಎಲ್ಲ ಬರ್ತಾ ಇರ್ತಾರೆ.